ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಪವರ್ ಆಫ್ ವುಮೆನ್ ಚಾನಲ್ಗೆಲ್ಲ ಸ್ವಾಗತ. ಇವತ್ತು ನಾನು ಬೆಲ್ಟ್ ಹಚ್ಚುವುದು ಅಂದರೆ ಬ್ಲೌಸ್ಗೆ ಬೆಲ್ಟ್ ಹಚ್ಚುವುದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಹೊಲ್ಕೋತೀನಿ. ಮೂರು ಫೋಲ್ಡ್ ಆಗಬೇಕು ಬೆಲ್ಟು. ಒಂದು ಎರಡು ಲೈನಿಂಗ್ ಬೇಕು, ಆಮೇಲೆ ಒಂದು ಮೇನ್ ಫ್ಯಾಬ್ರಿಕ್ಕು. ನಾ ಹೇಗೆ ಇಟ್ಟಿದ್ದೀನೋ ಆ ಥರ ಇಟ್ಕೊಂಡು ಸ್ಟಿಚ್ ಹಾಕಬೇಕು. ಈ ಥರನೇ ಸೈಡ್ ಸ್ಟಿಚ್ ಕಾಲು ಇಂಚ್ ಬಿಟ್ಟು ಈ ಥರ ಸ್ಟಿಚ್ ಹಾಕ್ಕೋಬೇಕು. ಇದೇ ಥರನೇ ಹೊಲ್ಕೋಬೇಕು. ಇವಾಗ ನಾವೇನು ಲೈನಿಂಗ್ ಇರುತ್ತೆ ಅದ್ರ ಮೇಲೆ ಹೊಲಿಗೆ ಹಾಕ್ಕೋಬೇಕು. ಅದ್ರ ಮೇಲೇ ಹೊಲಿಗೆ ಹಾಕ್ಕೋಬೇಕು. ನಾನು ತೋರಿಸ್ತಿದ್ದೀನಲ್ಲ ಅಲ್ಲಿ ಅದ್ರ ಮೇಲೇ ಹೊಲಿಗೆ ಹಾಕೋತಾ ಹೋಗಬೇಕು. ನೀಟಾಗಿ ಅದ್ರ ಮೇಲೇ ಹೊಲಿಗೆ ಹಾಕ್ಕೊಂಡು ಇನ್ನೊಂದು ಸಾರಿ ಕೂಡ ಅದೇ ಥರ ಮಡಚಿ ತೋರಿಸ್ತೀನಿ ನೋಡಿ, ಸರಿಯಾಗಿ ಬಂದಿದೆ ಇದು. ಈಗ ಈ ಥರನೇ ಮಡಚಿಬಿಟ್ಟು ಅಲ್ಲಿ ಎಡ್ಜಿಗೆ ಅಂದರೆ ತುದಿಗೆ ಹೊಲಿಗೆ ಹಾಕ್ಕೋಬೇಕು. ಫ್ರೆಂಡ್ಸ್ ನೋಡಿ, ನಾನು ಕೈ ಹೊಲಿಗೆ ಆಮೇಲೆ ಹುಕ್ಸ್ ಹಚ್ಚೋದು, ಬಟನ್ ಹಚ್ಚೋದು ಎಲ್ಲ ಕೂಡ ತೋರಿಸ್ತೀನಿ. ಫಸ್ಟಿಂದ ಹೊಲಿಗೆ ಯಾರು ಕಲಿಯಬೇಕನ್ನೋ ಆಸಕ್ತಿ ಇದೆ ಅವರಿಗೂ ಕೂಡ ನಾನು ಬೇಕಾದರೆ ಹೇಳ್ಕೊಡ್ತೀನಿ. ನಿಮ್ಗೆ ಯಾವ್ಯಾವ ಸೈಜು ಮೆಸರ್ಮೆಂಟು ಮತ್ತು ಯಾವ್ಯಾವ ಸೈಜ್ ಕಟ್ಟಿಂಗ್ ಬೇಕಾದರೂ ನಾನು ಹೇಳ್ಕೊಡ್ತೀನಿ. ನೀವು ಕಮೆಂಟ್ ಮಾಡಿ. ಇನ್ನೂ ಹಲವಾರು ವೀಡಿಯೋಸ್ನ ಹೀಗೆ ಹಾಕ್ತಾ ಹೋಗ್ತೀನಿ. ನಮಗೆ ಸಪೋರ್ಟ್ ಮಾಡಿ, subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರನೇ ಹೊಲಿತಾ ಹೋಗಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ನೀಟಾಗಿ ಬಂದಿದೆ ಇದು. ಕಟ್ ಮಾಡಿ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದುಬಿಡಬೇಕು. ಈ ಥರ ತೆಗೆದುಬಿಟ್ಟು ಮಧ್ಯ ಓಪನ್ ಮಾಡಬೇಕು. ಅಲ್ಲಿ ಮಧ್ಯೆ ಕಟ್ ಮಾಡಿ ತೆಕ್ಕೋಬೇಕು. ಅಂದರೆ ಎರಡು ಕ್ರಾಸ್ ಪಟ್ಟಿ ಆಗಬೇಕಲ್ಲ, ಅದಕ್ಕೋಸ್ಕರ ತೆಗಿಬೇಕು ಕಟ್ ಮಾಡಿ. ಈಗ ಕ್ರಾಸ್ ಬೆಲ್ಟ್ ಆಗಿದೆ ಎರಡು. ಇವಾಗ ಟಕ್ಸ್ ಹಿಡಿದಿದ್ವಲ್ಲ ಬ್ಲೌಸು, ಆ ಬ್ಲೌಸಿಗೆ ನಾವು ಸೇರಿಸೋಣ. ಈ ಥರ ಮೂರು ಫೋಲ್ಡ್ ನೋಡಿರಿ, ಮೂರು ಇದು ಬಂದಿದೆ. ಈ ಥರ ಇಟ್ಬಿಟ್ಟು ಹೊಲಿಗೆ ಹಾಕ್ಕೋಬೇಕು.
ಅದನ್ನು ಮಡಚಿಬಿಟ್ಟು ಹೊಲಿಗೆ ಹಾಕ್ಕೋಬೇಕು. ಈ ಥರ ಈ ಕಡೆಯಿಂದ ರೋಲ್ ಮಾಡ್ತಾ ಹೋಗಬೇಕು. ಸರಿಯಾಗಿ ನೋಡ್ಕೊಳ್ರಿ. ಉಲ್ಟಾ ಮಾಡಿ ಈ ಥರ ನಾನು ಹೇಗೆ ಹೊಲಿತಿದ್ದೀನಿ ಅದೇ ಥರನೇ ನೀವು ಹೊಲ್ಕೊಂಡ್ರೆ ಸರಿಯಾಗಿ ಬರುತ್ತೆ. ನೋಡಿ, ಅವೆರಡು ಅವೆರಡು ಫೋಲ್ಡ್ ಮಾಡಿರೋದನ್ನು ಅದು ಮಡಚಬೇಕು, ಅದಕ್ಕೆ ಸೇರಿಸಿ ಹೊಲ್ದು ಬಿಡಬೇಕು. ಈ ಥರ ಹೊಲ್ಕೋಬೇಕು. ಒಳಗಡೆ ಬಟ್ಟೆ ಸ್ವಲ್ಪ ದೂಡ್ಕೋತಾ, ಅಂದರೆ ಒಳಗೆ ಹಾಕ್ಕೋತಾ ಹೊಲಿಬೇಕು. ಅದ್ರ ಜೊತೆ ಹೊಲಿಗೆ ಜೊತೆಗೆ ಬರೋ ಬಂದುಬಿಡುತ್ತೆ. ಇದು ಉಲ್ಟಾ ಮಾಡಬೇಕು. ಇವಾಗ ನಾನು ಹೇಗೆ ತೋರಿಸಿದ್ದೀನಿ ಅದೇ ಥರನೇ ಉಲ್ಟಾ ಮಾಡಬೇಕು. ಅದೇ ಥರನೇ ನಿಧಾನವಾಗಿ ಬಟ್ಟೆಯನ್ನು ಎಳ್ಕೊಳ್ಬೇಕು. ನೋಡಿ, ಈಗ ಸರಿಯಾಗಿ ಬಂದಿದೆ ಇದು. ಈಗ ಓಪನ್ ಮಾಡಬೇಕು. ಅಂದರೆ ಜಾಸ್ತಿ ಇರೋ ಬಟ್ಟೆನ ಅದು ಜಾಸ್ತಿ ಇರೋ ಬಟ್ಟೆ ಸೈಡ್ಗೆ ಕಟ್ ಮಾಡಬೇಕು. ಕಟ್ ಮಾಡಬೇಕು ಬಟ್ಟೆನ. ನಂತರ ಅದ್ರ ಮೇಲೆ ಸ್ಟಿಚ್ ಹಾಕ್ಕೋಬೇಕು. ಜಾಸ್ತಿ ಸೈಡ್ಗೆ ನೀಟಾಗಿ ಕಟ್ ಮಾಡಿಬಿಟ್ಟು ನೀಟಾಗಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಇದೇ ಥರನೇ ಮೇಲೊಂದು ಹೊಲಿಗೆನ ಹಾಕ್ಕೋಬೇಕು. ನೋಡಿ, ಇದು ಆಗಿದೆ. ಕ್ರಾಸ್ ಬೆಲ್ಟ್ ಹೆಚ್ಚಾಗಿದೆ ಇದಕ್ಕೆ. ನೀಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇವಾಗ ಬ್ಲೌಸ್ ರೆಡಿಯಾಗಿದೆ, ಸರಿಯಾಗಿ ಬಂದಿದೆ. ಅಜ್ಜಿಯರದು, ಅದಕ್ಕೆ ಇದು ಸ್ವಲ್ಪ ಡೀಪ್ ಎಲ್ಲ ಕಡಿಮೆ ಇದೆ. ಏನು ಗೊತ್ತಾಗದೇ ಇದ್ದರೆ ಕಮೆಂಟ್ ಮಾಡಿ, subscribe ಮಾಡಿ ಫ್ರೆಂಡ್ಸ್. Thank you.